ಫ್ರೀ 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 ಎಲ್ಲ ಫ್ರೀ. ಗಂಡು ಮಕ್ಳಿಗೆ ಏನಾಗಿದೆ? ಏನೂ ಇಲ್ಲ.
ಈ ಮೋದಿ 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 ಅಂತ ಅಂತ ಹೇಳಿ ನಮ್ಮನ್ನು ಬೂದಿ ಮಾಡ ಅಂತ ಮಟ್ಟಕ್ಕೆ ಬಂದೈತೆ.
ನಮಸ್ತೆ, ಇದು ಜನಧ್ವನಿಯ ಸಾರಥಿ ವಾರ್ತಾ ಭಾರತೀಯ ಹಾಸನ ಲೋಕಸಭಾ ಚುನಾವಣೆಯ ಜನ ಜನಾಭಿಪ್ರಾಯ ಸಂಗ್ರಹ ಕಾರ್ಯಕ್ರಮ.
ಈಗ ಇವರು ಫ್ರೀ ಮಾಡಿ ಫ್ರೀ ಮಾಡಿ ಯಾವುದೊಂದ್ರಲ್ಲೂ ಎಲ್ಲ ಹದಗೆಟ್ಟು ಹೋಗಿದ್ದಾರೆ ಜನ.
ಬಡವ್ರ ಬಗ್ಗರಿಗೆ ಎಲ್ಲ ಕಾಂಗ್ರೆಸ್ ಸರ್ಕಾರ ಬಂದರೆ ಒಳ್ಳೆಯದು. ಇಂಥ ಮುಖ್ಯಮಂತ್ರಿ ಮತ್ತು ಇಡೀ ದೇಶದಲ್ಲಿ ಸಿಗಲ್ಲ, ಚಾಲೆಂಜ್ ಆಗಿ ಹೇಳ್ತೀನಿ.
ಹಾಸನ ಜಿಲ್ಲೆಯ ಜನತೆ ಮತ್ತು ಮತದಾರರು ಯಾವ ಪಕ್ಷಕ್ಕೆ ತಮ್ಮ ಒಲವನ್ನು ತೋರಿಸ್ತಾರೆ, ಯಾವ ಪಕ್ಷದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಬನ್ನಿ ಕೇಳೋಣ.
ಎರಡು ಲಕ್ಷ ಮೂರು ಲಕ್ಷ ಸಂಬಳ ತಗೋತಾರೆ ಹೆಂಗಸರು, ಅವ್ರಿಗೆ ಫ್ರೀ ಮಾಡೋದ? ಅವ್ರಿಗೆ ಮಾಡಬಾರ್ದು.
ಅಲ್ಪಸಂಖ್ಯಾತರಿಗೆ ದೇವೇಗೌಡರಿಂದ ಅನ್ಯಾಯ ಆಗಿದೆ ವಿನಃ ನ್ಯಾಯ ಅಂತೂ ಸಿಕ್ಕಿಲ್ಲ.
ಇವರೆಲ್ಲ ಬಸ್ ಚಾರ್ಜ್ ಫ್ರೀ ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಆಸೆ ತೋರಿಸ್ಬಿಟ್ಟು ಹೆಣ್ಮಕ್ಳೆಲ್ಲ ಅದಿಗೆಟ್ಟು ಹೋದ್ರು. ಈಗೇನು ಮಾಡ್ತಾರೆ, ಈಗ ನಾವು ಎಲ್ಲಿಗೆ ಹೋಗ್ತೀರ ಅಂತ ಕೇಳಿದರೆ ಎಲ್ಲಿಗೆ ನಿನಗೇನು ಅಂತ ಕೇಳೋ ಅಧಿಕಾರ ಬಂದಿದೆ ಈಗ.
ಕಳೆದ ಹತ್ತು ವರ್ಷದಿಂದ ಜನರು ಭಿಕ್ಷೆ ಎತ್ತೋದೊಂದು ಬಾಕಿ ಆಗಿದೆ, ಬಡವರ ಜನರು.
ಅಕ್ಕಿ ದುಡ್ಡು ಏನು ಬರ್ತಾ ಇಲ್ಲ, ಒಂದು ರೂಪಾಯಿನೂ ಬರ್ತಾ ಇಲ್ಲ. ಏನು ಬರ್ತಾ ಒಂದು ರೂಪಾಯಿ ಬರ್ತಾ ಇಲ್ಲ ನಮ್ಗೆ. ನಮ್ಗೆ ಪುಕ್ಷಟಿ ದುಡ್ಡು ಏನು ಬೇಡ ನಮ್ಗೆ, ನಾನು ತೊಗೊಳಲ್ಲ ನಾವು.
ಸರ್, ನಾವು ಈ ಸರಿ ಕಾಂಗ್ರೆಸ್ ಕಾಂಗ್ರೆಸ್ ಎತ್ತಿದ ಕೈ ನಮ್ದು.
ಗ್ಯಾರಂಟಿ ಮೇಲೆ ಇವರು ಓಟ್ ತಗೊಂಬಿಟ್ಟು ಈಗ ಅರ್ಧಂಬರ್ಧ ಕೊಟ್ಟು ಜನಗಳು ನೋಡಿ election ಆದಮೇಲೆ ಸರ್ಕಾರನೇ ಬಿದ್ದೋಗುತ್ತೆ.
ನಮಗೆ ಇದು ಕಾಂಗ್ರೆಸ್ ಬರಬೇಕು ಒಟ್ಟಿನಲ್ಲಿ. ಕಾಂಗ್ರೆಸ್ ಬಂದರೆ ಒಳ್ಳೇದು. ಅವರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ, ಈಗ ಬಡವ್ರ ಬಗ್ಗರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿದೆಲ್ಲ ಅಮೌಂಟ್ ಹಾಕ್ತಾಯಿದ್ದಾರೆ. ಅವ್ರು ಹೇಳಿದ್ದೆಲ್ಲ ನಿಭಾಯಿಸ್ತಾ ಇದ್ದಾರಲ್ಲ ಕಾರ್ಯಗಳು. ನಮಗೆ ಅಂದರೆ ಮನೇಲಿ ಸ್ವಲ್ಪ ಬಳಸ್ತಾನೆ ಇತ್ತು, ಈಗ ಗೃಹಲಕ್ಷ್ಮಿದು ಅಮೌಂಟ್ ಹಾಕ್ತಾ ಇದ್ದಾರಲ್ಲ, ಅದರಿಂದ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ಲೇಡೀಸ್ಗೆ ಹಾಕಿದ್ರೆ ಏನು ನಮಗೆ ತಾನೇ ಸಲ್ತಾಕತ್ತು, ನಾವು ದುಡ್ಕೊಂಡು ಕೊಟ್ಟರೆ ತಾನೇ ಅವ್ರು ಮಾಡೋದು, ಅವ್ರಿಗೆ ಅವರು ಕೊಟ್ಟರೆ ಈಗ ಅವ್ರ ಮನೆಗೆ ತಾನೇ ಮಾಡೋದು.
ಕಾಂಗ್ರೆಸ್ ಗೆಲ್ಲುತ್ತೆ, ಯಾಕಂದರೆ ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಜೆ ಡಿ ಎಸ್ಸು ಈಗ ಬಿ ಜೆ ಪಿಗೆ ಹೋಯ್ತಲ್ಲ, ಈಗ ಅದಕ್ಕೆ ಅದು ಕಡೆಗೆ ಬಿ ಜೆ ಪಿಗೆ ಹೋದ್ಮೇಲೆ ಇದು ಜೆ ಡಿ ಎಸ್ ಬರೋಲ್ಲ, ಈಗ ಕಾಂಗ್ರೆಸ್ಸೇ ಬರೋದು.
ಯಾವುದೇ ಒಂದಕ್ಕೂ ಈಗ ಇವರು ಫ್ರೀ ಮಾಡಿ ಫ್ರೀ ಮಾಡಿ ಯಾವುದೊಂದ್ರಲ್ಲೂ ಎಲ್ಲ ಹದಗೆಟ್ಟು ಹೋಗಿದ್ದಾರೆ ಜನ. ಅವೆಲ್ಲ ಫ್ರೀ ಅನ್ನೋದು ಹೋಗ್ಬೇಕು, ಇವ್ರು ಸ್ವತಂತ್ರವಾಗಿ ಇವ್ರು ದುಡ್ಕ ತಿನ್ನಂಗಿರಬೇಕು, ಆ ರೀತಿಲಿ ಆಗಬೇಕು. ಯಾವ ಯೋಜನೆಗಳು ಅಂತಲ್ಲ ಸರ್, ಇವಾಗ ಮುಂಚೆ ಏನಿತ್ತು ಆ ರೀತಿಲಿ ಇದ್ದರೆ ಇವರು ಹೆಂಗಸ್ರುಗಳು ಈ ಮಕ್ಳುಗಳು ಇವತ್ತು ಕೆಲಸ ಮಾಡೋ ಮಟ್ಟದಲ್ಲಿಲ್ಲ. ಇವರೆಲ್ಲ ಬಸ್ ಫ್ರೀ ಅಂತ ಅಂದರು, ಗಂಡದಿರ್ನ ಮಾತಿಲ್ಲ ಏಳ್ಮೇಲೆ ಕೇಳ್ಮೇಲೆ ಇವಾಗ ಹಾಸನ ಮನೆ ತಿರ್ಗಕ್ಕಾಗಿದ್ದಾರೆ ಅಂತ ಒಂದು ವಿಚಾರಗಳು ಇರ್ತವೆ. ಹಂಗಾಗಿ ಈಗ ಬಸ್ ಚಾರ್ಜ್ ಇಲ್ಲ, ಎರಡು ಸಾವಿರ ದುಡ್ಡು ಸಿಗುತ್ತೆ, ಹಂಗಾಗಿ ಯಾ ಇದಿಲ್ಲ. ಆಗುವ ಮುಂಚೆ ಎಲ್ಲ ಹಂಗಿತ್ತಾ? ಇರಲಿಲ್ಲ.
ನನ್ನ ಅಂದಾಜು ಕಾಂಗ್ರೆಸ್.
ಯಾಕೆ?
ಅವ್ರು ಕೆಲಸ ಚೆನ್ನಾಗಿ ಮಾಡಿದಾರಲ್ಲ.
ಏನು ಕೆಲಸ ಚೆನ್ನಾಗಿ ಮಾಡಿದ್ದಾರೆ?
ಎಲ್ಲರಿಗೂ ಅನುಕೂಲ ಮಾಡಿದಾರಲ್ಲ.
ಏನು ಅನುಕೂಲ?
ಎಲ್ಲನೂ
ಹೇಳಿ ಒಂದ್ ಎರಡು ಮೂರು.
ಎರಡು ಸಾವಿರ ರೇಷನ್ ಕಾರ್ಡ್ ಮಾಡಿದ್ದಾರೆ, ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಟ್ಟಿದ್ದಾರೆ ಲೇಡೀಸಿಗೆ. ಅದು ನಾವು ಹೇಳೋದಲ್ಲ, ಪಬ್ಲಿಕ್ಕಿಗೆ ಗೊತ್ತಲ್ಲ ಅನುಕೂಲ ಮಾಡಿರೋದು.
ಪ್ರಧಾನಮಂತ್ರಿ ಮೋದಿ ಸಾಹೇಬರು ಕೊಟ್ಟಿರೋ ಯಾವುದು ಗ್ಯಾರಂಟಿ ಕೂಡ ಯಾವುದು ಒಂದು ಚಾಲನೆಯಲ್ಲಿ ಬಂದಿಲ್ಲ. ಸೊ ಈಗ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋ ಐದು ಗ್ಯಾರಂಟಿಲಿ ಎಷ್ಟೋ ಮನೆಗಳಿಗೆ, ಕುಟುಂಬಗಳಿಗೆ ಎರಡು ಮೂರು ಈ ಥರ ಗ್ಯಾರಂಟಿಗಳಂತೂ ಅನ್ವಯ ಆಗ್ತಿದೆ.
ನಾವು ಜೆ ಡಿ ಎಸ್, ಸೆಂಟ್ರಲ್ ಮೋದಿನೇ ಇರಬೇಕು.
ಆ ಮೋದಿಗೆ ಧೈರ್ಯ ಇದ್ರೆ ಆ ದುಡ್ಡು ತರಬೇಕು. ಎಲ್ಲಿಂದ? ಕಪ್ಪು ಹಣ ಹೊರಗಡೆ ಇರೋ ಸ್ವಿಸ್ ಬ್ಯಾಂಕಿಂದ ಆ ತಂದೆ ಹಣನ ಕೇಂದ್ರ ಸರ್ಕಾರಕ್ಕೆ ಹಾಕೋಬೇಕು. ಆವಾಗ ಮೋದಿಗೆ ನಾವು ನಂಬ್ತೀವಿ. ಅವ್ರು ಬರೀ ಸುಳ್ಳು ಆಶ್ವಾಸನೆ ಕೊಡ್ತಾವ್ರು ಅಷ್ಟೇ. ಬಡವ್ರ ಬಗ್ಗರಿಗೆ ಎಲ್ಲ ಕಾಂಗ್ರೆಸ್ ಸರ್ಕಾರ ಬಂದರೆ ಒಳ್ಳೇದು. ಇಂಥ ಮುಖ್ಯಮಂತ್ರಿ ಮತ್ತೆ ಇಡೀ ದೇಶದಲ್ಲೇ ಸಿಗಲ್ಲ, ಚಾಲೆಂಜ್ ಆಗಿ ಹೇಳ್ತೀನಿ.
ಫ್ರೀ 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 ಎಲ್ಲ ಫ್ರೀ. ಗಂಡು ಮಕ್ಳಿಗೆ ಏನಾಗಿದೆ? ಏನೂ ಇಲ್ಲ, ವೇಸ್ಟ್ ಸರ್ ಇದು. ಎರಡು ಸಾವಿರ ನಾನು ಕೊಡ್ತಾ ಇದ್ದೀನಿ, ಈಗ ಕರೆಂಟ್ ಬಿಲ್ ಫ್ರೀ ಮಾಡಿದೆ, ಬಸ್ ಫ್ರೀ ಮಾಡಿದೆ, ವೇಸ್ಟ್ ಅದು.
ಅಲ್ಪಸಂಖ್ಯಾತರಿಗೆ ಈಗ ಈಗಿನ ಕಾಂಗ್ರೆಸ್ನಿಂದ ನೆಮ್ಮದಿ ಸಿಕ್ಕಿದೆ. ಒಂದು ಹಿಜಾಬ್ ಗಲಾಟೆ ಇಲ್ಲ, ಒಂದು ದನ ದನ ದನಗಳ ಹೊಡ್ಕೊಂಡು ಹೋಗುವಾಗ ಜನಗಳನ್ನು ಹೊಡೆಯೋದಾಗಲಿ ಅಲ್ಪ ಮತ್ತೆ ಈ ಥರದ ಎಲ್ಲ ಕಾರ್ಯಕ್ರಮಗಳು ಇಲ್ಲದಿರುವುದರಿಂದ ನಮಗೆ ಬಹಳ ನೆಮ್ಮದಿ ಇದೆ. ಅಲ್ಪಸಂಖ್ಯಾತರಿಗೆ ದೇವೇಗೌಡರಿಂದ ಅನ್ಯಾಯ ಆಗಿದೆ ವಿನಃ ನ್ಯಾಯ ಅಂತೂ ಸಿಕ್ಕಿಲ್ಲ. election ಬಂದಾಗ ಮಾತ್ರ ಆ ಟೋಪಿಯನ್ನು ತೆಗೆದು ದೇವೇಗೌಡರು ಹಾಕೊಳ್ತಾರೆ ವಿನಃ ಅದರ ಮೇಲೆ ಅಲ್ಪಸಂಖ್ಯಾತರ ಬಗ್ಗೆ ಯಾವ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ಅವರಿಂದ ಒಂದು ಪ್ರಯೋಜನವನ್ನು ಅಲ್ಪಸಂಖ್ಯಾತರು ಪಡೆದಿಲ್ಲ.
ಬರೀ ಹತ್ತು ವರ್ಷಕ್ಕೆ ಇವರು ದೇಶ ಹಾಳು ಮಾಡ್ತಾವ್ರೆ ಅಂದರೆ ಈ ಯಾವ ರೀತಿ ನಂಬಿಕೆ ಅವ್ರ ಮೇಲೆ ಇಡೋದು? ಅದೇನೋ ಈ ಹೊರಗಡೆಯಿಂದ ದುಡ್ಡು ತಗೊಂಬರ್ತೀನಿ, ಬಡವರು ಬಗ್ರಿಗೆಲ್ಲ ಹಾಕ್ತೀನಿ, ಹತ್ತು ಲಕ್ಷ ಹಾಕ್ತೀನಿ, ಐದು ಲಕ್ಷ ಹಾಕ್ತೀನಿ ಅಂತೆಲ್ಲ ಹೇಳಿ ಅವ್ರ ಕಣ್ಣೊರ್ಸೋ ಬುದ್ಧಿ ಮಾಡಿ ಇವತ್ತು ಜನ ಭಿಕ್ಷೆ ಎತ್ತ ಮಟ್ಟಕ್ಕೆ ಆಗೋಗೈತೆ. ಯಾವುದೇ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸರಿಯಾಗಿ ಯಾವುದೇ ರೀತಿ ಅವರಿಗೆ ಪ್ರೋತ್ಸಾಹ ಧನನೂ ಸಿಗ್ತಾ ಇಲ್ಲ, ಮಕ್ಕಳಿಗೆ ಎಜುಕೇಷನು ಸಿಗ್ತಾ ಇಲ್ಲ. ಈ ರೀತಿ ಎಲ್ಲ ಬೀದಿ ಪಾಲಾಗ್ತಾ ಇದ್ದಾರೆ, ಎಲ್ಲ ಖಾಸಗಿ ಮಾಡ್ತಾ ಇದ್ದಾರೆ, ಎಲ್ಲ ಮಾರಾಟ, ಎಲ್ಲ ಪ್ರತಿಯೊಂದು ಇಲಾಖೆನೂ ಮಾರಾಟ ಮಾಡ್ತಾ ಇದ್ದಾರೆ. ಕೊನೆಗೆ ಬರ್ತಾ ಇದೆ ಸ್ವಲ್ಪ ದಿನ ನೋಡಿದರೆ ಜನನೇ ಮಾರಾಟ ಮಾಡ್ತಾರೆ ಅನ್ನೋ ರೀತಿಲಿ ಅನ್ನಿಸ್ತಾ ಇದೆ ನಮಗೆ. ಈ ಮೋದಿ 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 ಅಂತ ಅಂತ ಹೇಳಿ ನಮ್ಮನ್ನು ಬೂದಿ ಮಾಡೋ ಅಂತ ಮಟ್ಟಕ್ಕೆ ಬಂದೈತೆ. ಅದರಿಂದ ಅವರು ಈ ಸಲ ಹೋಗ್ಬೇಕು, ಬೇರೆ ಸರ್ಕಾರ ಸೆಂಟ್ರಲಲ್ಲಿ ಬರಬೇಕು.
ಈ ಸಲ ನಮ್ಮ karnataka ದಲ್ಲಿ ಇಪ್ಪತ್ತರ ಮೇಲೆ ಬರಬೇಕು ಕಾಂಗ್ರೆಸ್. ಯಾಕಂದರೆ ಜನ ರೋಸ್ ಹೋಗಿದ್ದಾರೆ. ಈ ಬಿ ಜೆ ಪಿ ಪಕ್ಷ ಎಲ್ಲಿಂದ ಅಧಿಕಾರಕ್ಕೆ ಬಂದಿದೆ ಅಲ್ಲಿಂದ ಬರೀ ಕೋಮು ದ್ವೇಷ, ಹಿಂದೂ ಮುಸ್ಲಿಮು, ದೇವಸ್ಥಾನ, ಮಸೀದಿ, ಮಂದಿರ ಇದೇ ಜಗಳ ಆಗಿದೆ. ಇದರಿಂದ ನಾವುಗಳಲ್ಲ, ಇಡೀ ಹಿಂದುಳಿದ ವರ್ಗನೇ ರೋಸ್ ಹೋಗಿದೆ ಈ ಪಕ್ಷದಿಂದ. ಹಾಗಾಗಿ ನಾವುಗಳು ಏನು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಸಲ ಸರ್ಕಾರ ಚೇಂಜ್ ಆಗಬೇಕು, ಈ ಹಿಟ್ಲರ್ ಆಡಳಿತವನ್ನು ತೊಲಗಿಸ್ಬೇಕು ಈ ರಾಜ್ಯದಿಂದ, ಈ ದೇಶದಿಂದ.
ಸುಮ್ಮನೆ ಸುಳ್ಳಂಪಳ್ಳ ಹೇಳ್ಕೊಂಡ್ಬಿಟ್ಟು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹತ್ತು ವರ್ಷದಲ್ಲಿ ಏನೂ ಕೊಡ್ಲಿಲ್ಲ ಯಾರು ಬಿಜೆಪಿ ಗೌರ್ಮೆಂಟ್.
ಕಾಂಗ್ರೆಸ್ ಗೌರ್ಮೆಂಟ್ ಐದು ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡಿದ್ದಾರೆ ಸರ್. ಈಗ ಪ್ರಜಾ ಈಗ ಮುಖ್ಯಮಂತ್ರಿ ಮತ್ತು ಡಿ ಕೆ she ಉಪಮುಖ್ಯಮಂತ್ರಿ ಇವರಲ್ಲ, ಅವರು ಸಂವಿಧಾನಬದ್ಧವಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ. ಈ ಸರ್ಕಾರ ಮುಂದುವರಿಸಬೇಕು. ಪ್ರಾಪಗಂಡ ಮಾಡ್ತಕ್ಕಂಥವ್ರು ಸುಳ್ಳು ಸುಳ್ಳು ಹೇಳ್ಕೊಂಡು ಜನಗಳು ನಂಬಿಸ್ತಕ್ಕಂಥ ಸರ್ಕಾರ ಬೇಕಾಗಿಲ್ಲ.
ಹದಿನೈದು ಲಕ್ಷ ಹಾಕ್ತೀವಿ ಹೋಗ್ಲಿ, ಹಾಳ ಹೋಲಿ, ನಮಗೆ ಹದಿನೈದು ಲಕ್ಷ ಬೇಡ, ಇರೋದ್ರಲ್ಲೂ ಸಾಲ ಜಾಸ್ತಿ ಮಾಡಾಕ್ತಾರೆ. ಐವತ್ತೈದು ಸಾವಿರ ಲಕ್ಷ ಕೋಟಿ ಇದ್ದಿದ್ನ ಇನ್ನೂರ ಐವತ್ತು ಲಕ್ಷ ಕೋಟಿ ಮಾಡಾಕ್ತಾರಲ್ಲ ಸಾಲ, ಅದನ್ನ ಯಾರು ಯಾರ ತಲೆ ಮೇಲೆ?
ಸಕಲೇಶಪುರದಲ್ಲಿ ಇದುವರೆಗೆ ಜೆ ಡಿ ಎಸ್ ಅಂತಿತ್ತು. ಈ ಸತಿ ಮುಂದೆ ನೋಡ್ಬೇಕು ಏನು ಅಂತ, ಯಾವ ತರ ಆಗುತ್ತೆ ಅನ್ನೋದು. ಚೇಂಜಸ್ ಏನಾರು ಆದ್ರೆ ಇನ್ನೂ ಅನುಕೂಲ ಅಂತ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರೇ ಗೆಲ್ತಾರೆ. ಯಾಕೆ ಅಂತ ಹೇಳಿದ್ರೆ ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಲಯನ್ಸ್ ಆಗಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ವರ್ಕ್ ಮಾಡ್ತಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಅವ್ರ ಅಲೆ ಇದೆ.
ಅಲ್ಲ, ಯಾಕೆ ಪ್ರಜ್ವಲ್ ರೇವಣ್ಣ?
ಈಗ ಮೋದಿಜಿ ಗೆಲ್ಬೇಕು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅವ್ರು ಗೆಲ್ಬೇಕು. ಅದಕ್ಕೋಸ್ಕರ ನಮ್ದು ಒಂದು ಓಟು ಮೋದಿಜಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹಾಕ್ತೀವಿ.
ಬಿಜೆಪಿದು ಭ್ರಷ್ಟಾಚಾರ, ಬಿಜೆಪಿದು karnataka ದ ಬಗ್ಗೆ ತೋರಿಸ್ತಾ ಇರುವಂತ ಮಲತಾಯಿ ಧೋರಣೆ, ಇದನ್ನೆಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗಿದೆ. ಆದ್ರಿಂದ ಈ ಸಲ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು, ಬಂದೇ ಬರುತ್ತೆ.
ಗ್ಯಾರಂಟಿ ಯಾರಿಗೆ ಬೇಕಾಗಿಲ್ಲ ಅಣ್ಣ. ಅದ್ರ ಬದಲು ರೋಡ್ಗೋ ತಪ್ಪು ನೀರಾವರಿಗೋ ಅದಕ್ಕೋ ಇದಕ್ಕೋ ಮಾಡಿದರೆ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಒಂದು ಅಭಿವೃದ್ಧಿ ಆಗೋದು. ಈ ಎರಡು ಸಾವಿರ ರೂಪಾಯಲ್ಲಿ ಹೆಂಗಸ್ರು ಏನು ಬರ್ತದೆ? ನಾವು ಮಾತ್ರ ಬಿ ಜೆ ಪಿ ಅಣ್ಣ. ಯಾರೇ ಎಲ್ಲೇ ನಿಂತರೆ ನಾವು ಓಟ್ ಹಾಕೋದು ಬಿ ಜೆ ಪಿ.
ಪ್ರಜ್ವಲ್ ರೇವಣ್ಣ ಅವ್ರದ್ದು ಹಾವಭಾವನು, ಅವರ ಅಂದ್ರೆ ಅವರ ಬಿಹೇವಿಯರ್ ಯಾವ ತರ ಇದೆ ಅನ್ನೋದು ಇಡೀ ಎಲ್ಲ ಗೊತ್ತು. ಒಂದು ಫ್ಯಾಮಿಲಿಗೆ, ಅವ್ರ ಕುಟುಂಬಕ್ಕೆ ಅಹಂಕಾರ ಇರುವಂಥದ್ದು ಇಡೀ ಈ ಜಿಲ್ಲೆಯವ್ರ ಜನಕ್ಕೆಲ್ಲ ಗೊತ್ತಿದೆ. ಆ, ಪ್ರಜ್ವಲ್ ಅವ್ರ ಮಾತುಗಳು ಕೂಡ ಏನು ಹಿರಿಯರಿಗೆ ಕೂಡ ಗೌರವ ಕೊಡದಲ್ಲೇ ಮಾತಾಡೋಂಥದ್ದನ್ನ ಎಲ್ಲರೂ ತುಂಬಾ ಜನ ನೋಡ್ಯಾರ. ಸೊ ಹಂಗಾಗಿ ಇರೋದ್ರಿಂದ ಇವರು ಶ್ರೇಯಸ್ ಪಟೇಲ್ ಅವರೇ ಬೆಟರ್ ಅಂತೇಳಿ ಅನ್ಸುತ್ತೆ. ಇಲ್ಲಿರೋಂಥ ಪರಿಸ್ಥಿತಿಗಳು ನೋಡಿದಾಗ ಕಾಂಗ್ರೆಸ್ ಗೆಲ್ಬೋದು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅವು ಅನಿವಾರ್ಯತೆನೂ ಕೂಡ ಇದೆ. ಈಗ ಜೆ ಡಿ ಎಸ್ನವರು ಕೋಮುವಾದಿ ಪಕ್ಷ ಬಿಜೆಪಿ ಜೊತೆ ಕೈ ಸೇರಿಸಿರೋದ್ರಿಂದ ಜೆ ಡಿ ಎಸ್ಸಿನ ಜಾತ್ಯತೀತ ಫಾಲೋವರ್ಸ್ ಏನಿದ್ರು ಅವರೆಲ್ಲ ಕಾಂಗ್ರೆಸ್ಸಿಗೆ ವೋಟ್ ಹಾಕಿ ಕಾಂಗ್ರೆಸ್ಸಿಗೆ ಪ್ಲಸ್ ಆಗ್ಬೋದು ಅಂತೇಳಿ ನನ್ನ ಭಾವನೆ. ಕಳೆದ ಹತ್ತು ವರ್ಷದಿಂದ ಜನರು ಭಿಕ್ಷೆ ಎತ್ತೋದೊಂದು ಬಾಕಿ ಆಗಿದೆ. ಬಡವರ ಜನರು ದುಡ್ಡಿದ್ದವರಿಗೂ ಅಷ್ಟೇ ದುಡ್ಡು ದುಡ್ಡು ಸೇರ್ತಾ ಇದೆ. ಸೊ ಬಡವರು ಬಡವರಾಗೇ ಹೋಗ್ತಾರೆ. ಇನ್ನೂ ಬಡವರು ಅಂದ್ರೆ ಬಡವರಾಗಿದ್ದವರು ಕಡು ಬಡವರಾಗಿ ಹೋಗ್ಯಾರ. ಸೊ ಅವರೆಲ್ಲ ಉದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಬರ್ಬೇಕು ಅಂತೇಳಿ ನನ್ನ ಭಾವನೆ.
ನಮಗೆ ಯಾವ ಪಕ್ಷ ಗೆಲ್ಲುತ್ತೆ ಅನ್ನೋದು ಮುಖ್ಯ ಅಲ್ಲ. ನಮ್ಗೆ ಈ ಸತಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಇದು ಬಂದರೆ ನಮ್ಗೆ ತುಂಬ ಒಳ್ಳೇದು ಅನ್ನೋದು ನಮ್ಮ ಆಸೆ, ಅನಿಸಿಕೆ, ಆಸೆ. ಯಾಕಂದ್ರೆ ಅವ್ರು ಬಂದಂದ್ರೆ ಸ್ವಲ್ಪ ನಮ್ಮ ನಮ್ಮಂಥ ಬಡವರಿಗೆಲ್ಲ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಗ್ಯಾರಂಟಿ ಯೋಜನೆಯಲ್ಲಿ ತಗೊಳ್ತಾ ಇದ್ದೀವಿ. ಎರಡು ಸಾವಿರ ರೂಪಾಯಿ ನಮ್ಮ ಮನೆ ಮನೆಯವ್ರು ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ತಗೊಳ್ತಾ ಇದ್ದೀವಿ ಸರ್.
ಇದರಿಂದ ನಿಮ್ಗೆ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ. ನಮ್ಗೆ ಕೂಲಿ ಕೆಲಸ ಮಾಡೋದಲ್ವ ಸ್ವಲ್ಪ, ನಾವು ಅಲ್ಲಿ ಎಲ್ಲಾರ ಒಂದು ಕ್ಲೀನಿಂಗ್ ಕೆಲಸ ಕರೆದ್ರೆ ಹೋಗ್ತೀವಿ, ಬರ್ತಾ ಇರ್ತೀವಿ. ಅದರಿಂದ ನಮ್ಗೆ ಸ್ವಲ್ಪ ಸಹಾಯ ಆಗಿದೆ. ಒಂದು ದಿವಸಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ. ಇದರಿಂದ ಸ್ವಲ್ಪ ನಮ್ಮ ಕುಟುಂಬಕ್ಕೆ ಸಹಾಯ ಆಗಿದೆ.
ಮೋದಿ ಮೋದಿ ಹೇಳಿದ ಒಂದು ಬಂದಿಲ್ಲ ನಮಗೆ.
ಮೋದಿ ಎಂಥದ್ದು ಬಂದಿಲ್ಲ ಈ ಕಡೆ. ಸಿದ್ದರಾ- ಸಿದ್ದರಾಮಯ್ಯ ಏನು ಹೇಳಿದ್ರು ಎಲ್ಲ ಬಂದಿದೆ, ಯಾವುದು ಕಮ್ಮಿ ಮಾಡಿಲ್ಲ. ಅದಕ್ಕೆ ನಾವು ಏನಿದ್ರು ನಮಗೆ ಸಿದ್ದರಾಮಯ್ಯಗೆ ಓಟ್ ಹಾಕೋದು, ಕಾಂಗ್ರೆಸ್ಗೆ.
ಗ್ಯಾರಂಟಿ ಅದು ಗೆದ್ದ ಮೇಲೆ ಸರ್, ಗೆದ್ದ ಮೇಲೆ ಎಲ್ಲಿ ಈಗ ಸೆಂಟ್ರಲ್ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಬಂದ ಮೇಲೆ ಎಲ್ಲಿ ಗ್ಯಾರಂಟಿ ಎಲ್ಲಿ ಯಾರು ಕೊಡ್ತಾರೆ? ಬಿಜೆಪಿ ಗೌರ್ಮೆಂಟ್ ಬರ್ತೈತೆ, ಬಂದ್ಮೇಲೆ ಎಲ್ಲಿ ಗ್ಯಾರಂಟಿ ಕೊಡ್ತಾರೆ ನೋಡಿ ಬೇಕಾದ್ರೆ. ಬರ ಕೊಡಲ್ಲ ಅದು.
ನಿಮ್ಗೆ ಕೊಟ್ಟಿದಾರಲ್ಲ ಈಗ.
ಈಗ ಕೊಟ್ಟಿದ್ದಾರೆ ಅಷ್ಟೇ. ಈಗ ಹಾ ಏನ್ ನಮಗೂ ಸಿಗ್ತಾ ಇದೆ.
ನಿಮ್ಗೂ ಸಿಗ್ತಾ ಇದೆಯಾ ಗ್ಯಾರಂಟಿ? ನಿಮ್ಗೂ ಸಿಗ್ತಾ ಇದೆಯಾ?
ಯಾಕೆ ನಮ್ಮ ಪಾರ್ಟಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದಾರೆ, ನಮ್ಗೆ ಇದಿದೆ.
ನಿಮ್ಗೆ ನಿಮ್ಮೆಲ್ಲ ಕರೆಂಟ್ ಫ್ರೀನಾ? ಅಲ್ಲ, ನಿಮಗೆ ಕರೆಂಟ್ ಫ್ರೀ ಅಲ್ಲ, ನಿಮಗೆ ಕರೆಂಟ್ ಫ್ರೀ ಬರ್ತಾ ಇದೆಯಾ?
ಮೋದಿ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಸುಳ್ಳಬೇಕು? ಏನೋ ಎಲ್ಲ ಬರ್ತಾ ಇದೆ, ಹ್ಞೂ ಎಲ್ಲ ಬರ್ತಾ ಇದೆ.
ಅಕ್ಕಿ ದುಡ್ಡು ಬರ್ತಾ ಇದೆಯಾ?
ನಮ್ಗೆ ಅದಿಲ್ಲ, ಅಕ್ಕಿ ದುಡ್ಡು ಏನೂ ಬರ್ತಾ ಇಲ್ಲ. ಅಕ್ಕಿ ದುಡ್ಡು ಏನು ಬರ್ತಾ ಇಲ್ಲ, ಒಂದು ರೂಪಾಯಿನೂ ಬರ್ತಾ ಇಲ್ಲ.
ಎರಡ್ ಸಾವಿರ ರೂಪಾಯಿ ಮನೆಗೆ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿದು ಎರಡ್ ಸಾವಿರ ಬರ್ತಾ ತಗೊಳ್ತಾ ಇಲ್ವಾ ನೀವು?
ಏನು ಬರ್ತಾ ಇಲ್ಲ, ಒಂದು ರೂಪಾಯಿ ಬರ್ತಾ ಇಲ್ಲ ನಮ್ಗೆ. ನಮ್ಗೆ ಪುಕ್ಷಟಿ ದುಡ್ಡು ಏನು ಬೇಡ ನಮ್ಗೆ, ನಾನು ತೊಗೊಳಲ್ಲ.
ತಗೊಂಡಿಲ್ಲ ನೀವು?
ನಾವು
ಅಲ್ಲ, ನಿಮ್ಮ ಪಕ್ಷ ಏನು ಒಳ್ಳೇದ್ ಮಾಡಿದೆ ಅಂತ
ಪಕ್ಷ ಒಳ್ಳೇದ್ ಮಾಡ್ತಾ ಇದಲ್ಲ, ಮಾಡಿದಕ್ಕೆ ಎಲ್ಲ ಮಾಡ್ತಾ ಇರೋದಲ್ಲ.
ಒಂದು ಒಂದು ಎರಡು ಮೂರು ಏನಾದ್ರು ಹೇಳಿ, ನೀವು ಸಾಧನೆಗಳು ಏನಾರು ಹೇಳಿ ಮಾಡಿದೆ.
ಹಾ ಸದಾ ಆಗಿದೆ ನಮ್ಗೆ, ಅಷ್ಟು ಇದಿಲ್ಲ. ಸದಾ ಮಾಡಿದಾರೆ ಬರ್ತಾರೆ, ಅಷ್ಟು ಗೊತ್ತಿಲ್ಲ ಸರ್.
ಒಂದು ಎರಡಾರು ಹೇಳಿ, ಒಂದು ಎರಡಾರ ಹೇಳಿ ಏನಾರು. ತಾಲೂಕು ಅಲ್ಪಸಂಖ್ಯಾತರ ಬಿಜೆಪಿ ಅಧ್ಯಕ್ಷರಾಗಿ ನೀವು ಹೇಳಿಲ್ಲ ಅಂದ್ರೆ ಹೆಂಗೆ?
ಹ್ಮ್ ಏನ್ ಮಾಡ್ತಾರೆ, ನಮ್ಗೆ ಏನ್ ಗೊತ್ತಿದೆ ನಾವು ಅಷ್ಟು ಮಾಡ್ತೀವಿ.
ಅಲ್ಲ, ಒಂದು ಸಾಧನೆ ಏನಾರು ಹೇಳಿ ಅವರು, ಅಲ್ಲ, ಒಂದರ ಹೇಳಿ,
ಸಾಧನೆ ಇದೆ, ಅಷ್ಟು ಗೊತ್ತಿಲ್ಲ ಸರ್, ಸುಳ್ಳು ಸಾಕು, ಅಷ್ಟು ಗೊತ್ತಿಲ್ಲ.
ಅಲ್ಲ ಒಂದರ ಹೇಳಿ ಇರ್ಲಿ, ಅಲ್ಲ ಒಂದು ಹೇಳಿ ಇರ್ಲಿ.
ನಾನೂರೈವತ್ತು ಇದ್ದಿದ್ದು ಗ್ಯಾಸು ಸಾವಿರದ ನೂರಾಗಿದೆ. ಈಗ ಸಾವಿರ ಮಾಡಿ ಒಂಬೈನೂರು ಚಿಲ್ಲರೆ ಮಾಡಿದ್ದಾರೆ. ಈಗ ಈಗ ಎರಡು ತಿಂಗಳು election ಮುಗಿದ ತಕ್ಷಣ ಮತ್ತೆ ಅದೇ ಸೇಮ್ ಮಾಡ್ತಾರೆ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಇದ್ರ ಬಗ್ಗೆ ಮಾತಾಡಿದ ತಕ್ಷಣ ನೀವು ಆಂಟಿ ನ್ಯಾಷನಲ್ ಈ ಥರ ಎಲ್ಲ ಮಾತುಗಳು ಬರ್ತವೆ.
ನಮಗೆ ಬಿ ಜೆ ಪಿ ಗೆಲ್ಲುತ್ತೆ ಅನ್ಸುತ್ತೆ. ಅದೇ ಕೆಲಸ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದೀನಿ.
ನಮ್ಮದೆಲ್ಲ ಕಾಂಗ್ರೆಸ್ದೇ ಸರ್.
ಏನ್ ಏನಕ್ಕೆ ಅಂತ ಕಾಂಗ್ರೆಸ್ಗೆ?
ಕಾಂಗ್ರೆಸ್ ನಮ್ಗೆ ಎಲ್ಪ್ ಮಾಡ್ತಾರೆ ಅವರು, ದುಡ್ಡು ಎರಡು ಸಾವಿರ ಕೊಡ್ತಾರೆ.
ಲೋಕಸಭೆ ಚುನಾವಣೆ ಈ ಬಾರಿ ಕೈ ಕೈಗೆ ಬ ಬಲ ಇದೆ ಕಾಂಗ್ರೆಸ್ಗೆ.
ಹ್ಮ್ ಹ್ಮ್
ಈಗ ಹಿಂದೂ ರಾಷ್ಟ್ರ ಅಂತಾರೆ, ಹಿಂದೂ ರಾಷ್ಟ್ರ ಅನ್ನೋದು ಇಂಡಿಯಾದಲ್ಲಿ ಇಲ್ಲ. ಸಂವಿಧಾನ ತಿದ್ದುಪಡಿ ಮಾಡಬೇಕು ಅಂತಾರೆ. ಅದನ್ನು ಆ ಥರ ನೆಕ್ಸ್ಟ್ ಅಂದ್ರೆ ಅವರು ಒಂದು ಅವಕಾಶ ಕೊಟ್ಟರೆ ಅದನ್ನು ಮಾಡ್ತಾರೆ. ನಾವು ಬಡವ್ರ ಬಗ್ರು ಯಾರು ಉಳಿಯೋದಿಲ್ಲ ಇಲ್ಲಿ.
ಹ್ಮ್
ಮತ್ತೆ ಶ್ರೀಮಂತರದ್ದೇ ದೇಶ ಆಗೋಗ್ತದೆ.
ಸರ್, ಕಳೆದ ಬಾರಿ ಚುನಾವಣೆಯಲ್ಲಿ ನಾವು ಜೆ ಡಿ ಎಸ್ ಅಲ್ಲಿ ಇದ್ವಿ. ನಾವು ಈ ಬಾರಿ ನಾವು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದೀವಿ. ಉದ್ದೇಶ ಇಷ್ಟೇ, ಜೆ ಡಿ ಎಸ್ ಅಲ್ಲಿ ನಾವು ಜೆ ಡಿ ಎಸ್ ಅನ್ನು ಬಿಟ್ಟು ಬಂದು ಕಾಂಗ್ರೆಸ್ಗೆ ಸೇರ್ಪಡೆ ಉದ್ದೇಶ ಏನಪ್ಪ ಅಂದ್ರೆ, ಜೆ ಡಿ ಎಸ್ ಅವರು ಬಿಜೆಪಿ ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಸಿದ್ಧಾಂತ ಅದು ಒಪ್ಕೊಳ್ಳೋದಿಲ್ಲ.
ಇದೇ ದೇವೇಗೌಡರು ಕಳೆದ ಸರಿ ಚುನಾವಣೆಗೆ ಚುನಾವಣೆಯಲ್ಲಿ ಮೋದಿಯವರೇನಾದ್ರು ಅಧಿಕಾರಕ್ಕೆ ಬಂದರೆ ನಾನು ದೇಶ ಬಿಟ್ಟು ಹೋಗ್ತೀನಿ. ಇವತ್ತು ಅದೇ ದೇವೇಗೌಡರು ಎಲ್ಲ ಕಡೆ ಮಾತಾಡ್ತಾರೆ, ದೇಶ ಈ ಮೋದಿಯವರು ನನ್ನ ಆಪ್ತ ಸ್ನೇಹಿತರು, ಅವರ ಆಗ ಅಧಿಕಾರ ಮಾಡ್ತಾರೆ, ಈಗ ಅಧಿಕಾರ ಮಾಡ್ತಾರೆ. ಹಾಗಾದ್ರೆ ನಾವು ಮತದಾರರು ಯಾರಿಗೆ ಓಟ್ ಹಾಕ್ತೀವಿ? ಇವ್ರು ಕಟ್ಟಿರೋ ಏನಾರು ಇರ್ಬೇಕಲ್ವ ಸರ್, ಅದನ್ನ ಇಟ್ಕೊಂಡು ಚುನಾವಣೆಗೆ ಹೋಗೋದು. ನಾವು ಇಂಥ ಸಂಸ್ಥೆನೇ ಕಟ್ಟಿದ್ದೀವಿ. ನನಗನ್ಸರಿ ಯಾವ ಸಂಸ್ಥೆನೂ ಕಟ್ಟಿಲ್ಲ. ಇವ್ರು ಕಟ್ಟಿರೋದು ಬರೀ ಪ್ರತಿಮೆಗಳು, ದೇವಸ್ಥಾನಗಳು, ಇವನ್ನ ಕಟ್ಕೊಂಡು ಹೋಗಿದ್ದಾರೆ. ಒಂದು ಸ್ಕೂಲ್ ಕಟ್ಟರೆ ಪ್ರಜ್ಞಾವಂತರು ಸ್ಟಾರ್ಟ್ ಆಗ್ತಾರೆ. ಪ್ರಜ್ಞಾವಂತರು ಸ್ಟಾರ್ಟ್ ಆದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನೀವೇನ್ ಮಾಡ್ತೀರಿ, ಸ್ಕೂಲ್ಗಳು ಕಟ್ಟಲ್ಲ.
ನೀವೇನ್ ಮಾಡ್ತೀರಿ? ದೇವಸ್ಥಾನಗಳು ಕಟ್ತೀರ, ಅಲ್ಲಿ ಭಿಕ್ಷುಕರು ಸ್ಟಾರ್ಟ್ ಆಯ್ತು.
ಕಾಂಗ್ರೆಸ್ನವ್ರು ಮಾಡ್ತಾ ಇರೋಂಥ ಹಲ್ಕ ಕೆಲಸಕ್ಕೆ ಯಾವುದೇನು ಅಂತ ಒಳ್ಳೇದೇನಲ್ಲ. ಇವರೆಲ್ಲ ಬಸ್ ಚಾರ್ಜ್ ಫ್ರೀ ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಆಸೆ ತೋರಿಸ್ಬಿಟ್ಟು ಹೆಣ್ಮಕ್ಳೆಲ್ಲ ಅದಿಗೆಟ್ಟು ಹೋದ್ರು. ಈಗೇನು ಮಾಡ್ತಾರೆ, ಈಗ ನಾವು ಎಲ್ಲಿಗೆ ಹೋಗ್ತೀರ ಅಂತ ಕೇಳಿದರೆ ಎಲ್ಲಿಗಾರ ನಿನಗೇನು ಅಂತ ಕೇಳೋ ಅಧಿಕಾರ ಬಂದಿದೆ ಈಗ.
ಸರ್, ಹಾಸನಲ್ಲಿ ಜೆ ಡಿ ಎಸ್ ಗೆಲ್ಲಬೇಕು, ಸೆಂಟ್ರಲ್ಲಿ ಬಿ ಜೆ ಪಿ ಗೆಲ್ಬೇಕು ಸರ್.
ನಮಗೆ ಈ ಒಂದು ಹಾಸನ ಒಂದು ಇದು ನೋಡಿದಾಗ, ನಮ್ಮ ಡಿಸ್ಟಿಕ್ ನೋಡಿದಾಗ ನಮಗೆ ಕಾಂಗ್ರೆಸ್ ಬರಬೇಕು ಅನಿಸುತ್ತೆ.
ಬೆಂಬಲ ಈ ಸಲ ಕಾಂಗ್ರೆಸ್ ಮಾಡಬೇಕು ಅನಿಸ್ತಾ ಇದೆ, ಏಕೆಂದರೆ ಬದಲಾವಣೆ ಬೇಕೀಗ.
ಸೊ ನಾವು ಲಾಸ್ಟ್ ಟೈಮ್ ಎಂ ಪಿ ಎಲೆಕ್ಷನ್ನಲ್ಲಿ ದೇವೇಗೌಡರು ಓಟ್ ಹಾಕಿದ್ದು ಅಂತ ನಾನು ದಳ ಅಲ್ಲ. ಹೋದ ಸರಿ ಪ್ರೀತಮ್ ಗೌಡ್ರಿಗೆ ಓಟ್ ಹಾಕಿದ್ದು, ಹಂಗಂತ ನಾನು ಬಿ ಜೆ ಪಿ ಅಲ್ಲ. ಈ ಸರಿ ಕಾಂಗ್ರೆಸ್ಗೆ ಹಾಕ್ತೀನಿ, ನಾನು ಕಾಂಗ್ರೆಸ್ ಅಲ್ಲ. ಒಂದೇನಂದರೆ ಬದಲಾವಣೆ ಬರ್ತಾ ಇರಬೇಕು.
ಈ ನಮ್ಮ ಕಾಂಗ್ರೆಸ್ಸಿನ ಪುಟ್ಟಸ್ವಾಮಿಗೌಡರು ಶ್ರೀಕಂಠಯ್ಯನವ್ರು ಹೋದಾದ್ಮೇಲೆ ಇದು ಈ ನಗರ, ಈ ಜಿಲ್ಲೆ ಅನಾಥವಾಗಿದೆ. ಈಗ ಒಂದು ಸ್ವಲ್ಪ ಚಿಗುರ್ತಾ ಇದೆ. ಈ ಸರಿ ಇದೇ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ಉದ್ಭವ ಆಗಿರೋದು ಈಗ ಜನಕ್ಕೆಲ್ಲ ಮನವರಿಕೆ ಆಗಿದೆ. ಇಷ್ಟು ವಿಚಾರ.
ಹಾಗಾಗಿ ನೀವು ಈ ಬಾರಿ ಯಾರಿಗೆ ಬೆಂಬಲ ಕೊಡ್ಬೇಕು ಅಂತ
ಕಾಂಗ್ರೆಸ್ಸಿಗೆ,
ಶ್ರೇಯಸ್ ಪಟೇಲ್ಗೆ ಬೆಂಬಲ
ಪಟೇಲ್ಗೆ ಕೊಟ್ಟೆ
ಸರ್. ನಾವು ಈ ಸರಿ ಕಾಂಗ್ರೆಸ್ ಕಾಂಗ್ರೆಸ್ ಎತ್ತಿದ ಕೈ ನಮ್ದು.
ಆಮೇಲೆ ಏನಾಗಿದೆ ಅಂದರೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಉತ್ತಮ ಆಗಿದೆ, ಏನಿಲ್ಲ. ಹೆಂಗಸ್ರಿಗೆ ಫ್ರೀ ಮಾಡಬಾರ್ದು, ಗಂಡಸ್ರಿಗೆ ಮನೇಲಿ ಊಟ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಬಸ್ ಯಾಕೆ ಫ್ರೀ ಮಾಡ್ಬೇಕು ಸರ್? ಸಣ್ಣ ಮಕ್ಕಳು ವಯಸ್ಸಾಗಿರ್ತಾರೆ, ಅವರಿಗೆ ಎಜುಕೇಷನಿಗೆ ಕೊಡಲಿ ದುಡ್ಡು. ಆಮೇಲೆ ತಾತ ಮುತ್ತಾತ ಇರ್ತಾರೆ, ಅವರಿಗೆ ಬಸ್ ಫ್ರೀ ಮಾಡಲಿ. ಹೆಂಗಸ್ರುಗಳಿಗೆ ಕೊನೆಗೆ ಅವ್ರು ಎರಡು ಲಕ್ಷ ಮೂರು ಲಕ್ಷ ಸಂಬಳ ತಗೋತಾರೆ ಹೆಂಗಸರು, ಅವ್ರಿಗೆ ಫ್ರೀ ಮಾಡೋದಾ? ಅವ್ರಿಗೆ ಮಾಡಬಾರ್ದು.
ಪ್ರಧಾನಿಯವರು ಮೋದಿಯರಾಗಬೇಕು, ಬಿ ಜೆ ಪಿ ಬರಬೇಕು.
ನಮ್ಮ ಹಾಸನ ಡೆವಲಪ್ ಮಾಡ್ಬೇಕಂದ್ರೆ ದೇವೇಗೌಡರು ಕಾಂಗ್ರೆಸ್ ಪರ ವೋಟ್ ಮಾಡಿದರೆ ಒಳ್ಳೆಯದು. ಯಾಕೆ ವೋಟ್ ಮಾಡಿದರೆ ಬಡವ್ರ ಪರ ಅವರು ಕೆಲಸ ಮಾಡ್ತಾರೆ. ದೇವೇಗೌಡರು ಕಾಂಗ್ರೆಸ್ ಪಾರ್ಟಿಯಿಂದಲೇ ಬೆಳೆದಿರೋದು. ಪಾಪ ಅವರಿಗೆ ಎಂ ಬಿ ಪ್ರಧಾನಿ ಮಾಡಿರೋದು Congress party, M L C ಮಾಡಿರೋದು, ರಾಜ್ಯಸಭೆ ಮೆಂಬರ್ ಮಾಡಿರೋದು ಕಾಂಗ್ರೆಸ್ ಪಾರ್ಟಿ, ಈ ಎಂ ಪಿ ಮಾಡಿದ್ದು ಅವ್ರ ಮೊಮ್ಮಗಂದು ಕಾಂಗ್ರೆಸ್ ಪಾರ್ಟಿ. ಯಾರಿಗೆ ಬೆಂಬಲ ಕೊಡ್ಬೇಕಾಯ್ತವರು?
ಈ ಸಲ ಬಿ ಜೆ ಪಿ ಬ ಎಷ್ಟು ಎಂಬತ್ತು ಪರ್ಸೆಂಟ್ ಬರುತ್ತೆ. ಇನ್ನೇನು ಅದು ಮೋಸ ಏನಿಲ್ಲ. ಇವರು ಏನು ಗ್ಯಾರಂಟಿ ನೂರೈವತ್ತು ಗ್ಯಾರಂಟಿ ಕೊಟ್ಟರು ಅದೇನೇ ಗ್ಯಾರಂಟಿ ಮೇಲೆ ಇವರು ಓಟ್ ತಗೊಂಬಿಟ್ಟು ಈಗ ಅರ್ಧಂಬರ್ಧ ಕೊಟ್ಟು ಜನಗಳು ನೋಡಿ election ಆದಮೇಲೆ ಕಿ ಸರ್ಕಾರನೇ ಬಿದ್ದೋಗುತ್ತೆ.
ಆ ಕಡೆ ಈ ಕಡೆ ಅಂತಂದರೆ ಈಗ ಇಲ್ಲಿ ಮಾತಾಡೋದು ನೋಡಿದ್ರೆ ಇವರು ಎಲ್ಲ ಇವರು ಶ್ರೇಯಸ್ ಪಟೇಲ್ ಕಡೆಗೆ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ದಾರೆ ಜನ ಅಷ್ಟೆ.
ಜೆ ಡಿ ಎಸ್ ಗೆಲ್ಬೋದು.
ಯಾಕೆ ಅಂತ?
ಯಾಕೆ ಅಂದರೆ ಅವರಿಗೆ ಆಗ್ಲಿಂದನೂ ಜನಗಳು ಬಲ ಇದೆ ಒಂದು. ಎರಡನೇದು ದೇವೇಗೌಡರು ಆಗ್ಲಿಂದ ಇಲ್ಲಿ ಹಾಸನದಲ್ಲಿ ಒಳ್ಳೆಯ ಹೆಸರು ಮಾಡವ್ರೆ.
ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಟ್ಟಿದೆಯಲ್ಲ, ಅಥವಾ ಅದರಿಂದ ಪ್ರಭಾವಗಳು ಏನೋ ಬೀಳೋದಿಲ್ವಾ?
ಬೀಳುತ್ತೆ, ಎರಡಕ್ಕೂ ಪೈಪೋಟಿ ಇದೆ.
ನನಗೆ ಬಿ ಜೆ ಪಿ.
ಯಾಕೆ ಅಂತ ಆ ಕಡೆ ಬರೋದು ನಿಮಗೆ?
ನಾವು ಅದೇ ಪ್ರೀತಮ್ ಗೌಡರು ಇಲ್ಲೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಅವರು ಇದರಿಂದ ಬಿ ಜೆ ಪಿ.